ಸಿಕ್ಕಾಪಟ್ಟೆ ಒತ್ತಡ, ನಮ್ದು ಮಾಡಿ ನಮ್ದು ಮಾಡಿ ಅಂತ. ಆಮೇಲೆ ಇನ್ನೊಂದು 2-3 ತಿಂಗಳು ಕಳೆದ್ರೆ ಒಂದು 4 ಹುದ್ದೆ ಖಾಲಿ ಆಗುತ್ತೆ, ಒಂದು 8 ಹುದ್ದೆ ಸಿಗುತ್ತೆ, ಅವಾಗ ಎಲ್ರಿಗೂ ಅಕಾಮಿಡೇಟ್ ಮಾಡ್ಬೋದು ಅಂತ. ಸರಿ, ಮೀಟಿಂಗ್ ಫಿಕ್ಸ್ ಆಯಿತು. ಮೀಟಿಂಗ್ ಫಿಕ್ಸ್ ಆದಮೇಲೆ ಎಲ್ಲರದು ಹೆಸರುಗಳು ಬಂತು. ಬಂದು ಒಟ್ಟು 5 ಜನ ಪತ್ರಕರ್ತರಿದ್ರು, ಒಬ್ಬರು ಮಿಸ್ ಆಗಿದ್ದಾರೆ, ಸದ್ಯದಲ್ಲಿ ಅವರು ಸೇರ್ಕೊಳ್ತಾರೆ. ಆಮೇಲೆ ನಮಗೆ ಚೀಫ್ ಸೆಕ್ರೆಟರಿ ಮೇಡಮ್ ರೇಗಿಸಿದ್ರು, ಇದು ಮಾಹಿತಿ ಹಕ್ಕು ಆಯೋಗ ಅಲ್ಲ ಸರ್, ಇದು ಪತ್ರಕರ್ತರ ಆಯೋಗ ಇದು ಅಂತ. ಆಮೇಲೆ ಮುಖ್ಯಮಂತ್ರಿಗಳೇ ಇರಲಿ ಬಿಡಿ ಮಾಡೋಣ, ಏನಂತ ಎಲ್ಲ ನಮ್ಮವರೇ, ಅವ್ರಿಗೂ ಒಂದು ಅವಕಾಶ ಕೊಡೋಣ ಅಂತ. ರಾಜ್ಯ ಸರ್ಕಾರದ ಇತಿಹಾಸದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಇಷ್ಟು ಜನ ಪತ್ರಕರ್ತರಿಗೆ ಒಂದು ಸಾಂವಿಧಾನಿಕ ಹುದ್ದೆ, ಅದರಲ್ಲೂ ಕೂಡ ಜವಾಬ್ದಾರಿಯುತ ಮಾಹಿತಿ ಹಕ್ಕು ಆಯೋಗದಲ್ಲಿ ಆಯುಕ್ತರಾಗಿರುವಂಥದ್ದು ಇದೇ ಮೊದಲು ಅಂತ ನಾನು ಅನ್ಕೋತೇನೆ. ಕರೆಕ್ಟ್ ಸರ್ ದಿನೇಶ್ ಸರ್? ಇದೇ ಫಸ್ಟ್ ಟೈಮ್
ಅಲ್ಲ, ಹಿಂದೆ ಒಬ್ಬರಾಗಿದ್ದರು, ಸಿದ್ದರಾಮಯ್ಯ ಇದ್ದಾಗ ಪತ್ರಕರ್ತರೊಬ್ಬರು ಮಾಡಿದ್ರು.
ಇಷ್ಟು ಜನ ಆಗಿರಲಿಲ್ಲ.
ಇಷ್ಟು ಜನ ಆಗಿರಲಿಲ್ಲ.
ಆಮೇಲೆ ಮೊನ್ನೆ ಚಲನಚಿತ್ರ ಅಕಾಡೆಮಿಗೆ ಸದಸ್ಯರು ಮಾಡಬೇಕು ಅಂತ ವಿಚಾರ ಬಂತು. ಅಲ್ಲೂ ಕೂಡ ಪತ್ರಕರ್ತರಿಗೂ ಒಂದು 4 ಜನಕ್ಕೂ ಒಂದು ಅವಕಾಶ ಕೊಡಿಸ್ಬೇಕು. ಅಲ್ಲೂ ಕೂಡ ಅಧಿಕಾರಿಗಳು ಏನು ಸರ್ ನೀವು ಎಲ್ಲದರಲ್ಲೂ ಪತ್ರಕರ್ತರನ್ನೇ ತಂದು ಕೂರಿಸ್ತಾ ಇರ್ತೀರ, ಎಲ್ಲಿ ಸರ್ ಅವಕಾಶ ಇದೆ ಮಾಡಿಬಿಡೋಣ ಅಂಥೇಳಿ ಚಿದಾನಂದ ಭಟ್ಟಲ್ಗೆ, ನಮ್ಮ ದೋಷಾದ್ರಿ ಅವ್ರಿಗೆ, ಸಾವಿತ್ರಿ ಮಜುಂದಾರ್ ಅವ್ರು 3 ಜನಕ್ಕೂ ಕೂಡ ಮಾಡಿದ್ವಿ. ಅವ್ರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದನೆ ಹೇಳೋಕ್ಕೆ ಇಷ್ಟಪಡ್ತೇನೆ. ಮಾಹಿತಿ ಹಕ್ಕು ಆಯೋಗ ಅಂತಂದರೆ ಅದರ ಮಹತ್ವ ಏನು ಅಂತ ಎಲ್ರಿಗೂ ಗೊತ್ತಿದೆ. ಅದರ ಮಹತ್ವವನ್ನು ಮತ್ತು ಆಯೋಗದ ಗುರಿ ಏನಿದೆ ಅದನ್ನು ಕಾಪಾಡುವಂಥ ಮಹತ್ತರವಾದ ಜವಾಬ್ದಾರಿ ಈ ಎಲ್ಲ ಮಿತ್ರರ ಮೇಲಿದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೇನೆ. ಈ ಮಾಹಿತಿ ಹಕ್ಕು ಆಯೋಗ ಅನ್ನೋಂಥದ್ದು UPA ಸರ್ಕಾರ ಇದ್ದಾಗ ಜಾರಿಗೆ ಬಂತು. ನಿವೃತ್ತ IAS ಅಧಿಕಾರಿ ಅರುಣ್ ರಾಯ್ ಅಂತ ಏನಿದ್ರು ಅವರು ಸುಮಾರು ವರ್ಷಗಳ ಕಾಲ ಹೋರಾಟ ಮಾಡಿ ಈ ಮಾಹಿತಿ ಹಕ್ಕು ಆಯೋಗ ಸ್ಥಾಪನೆ ಆಗೋ ಥರ ನೋಡಿಕೊಂಡ್ರು. ಮನಮೋಹನ್ ಸಿಂಗ್ ಅವರು ಮತ್ತು ನಮ್ಮ ಸೋನಿಯಾ ಗಾಂಧಿ ಅವರು ಕೂಡ ಇದಕ್ಕೆ ಒತ್ತಾಸಾಗಿ ನಿಂತಿದ್ದರಿಂದ ಮಾಹಿತಿ ಹಕ್ಕು ಆಯೋಗ ನಮ್ಮ ದೇಶದಲ್ಲಿ ಜಾರಿಗೆ ಬಂತು. ಅದಾದ ನಂತರ ಹಲವಾರು ಬೆಳವಣಿಗೆಗಳಾದವು. ಇವತ್ತು ಕೂಡ ಮಾಹಿತಿ ಹಕ್ಕು ಆಯೋಗ ಅಂತಂದರೆ ಅದರದ್ದೇ ಆದಂಥ ಒಂದು ಜವಾಬ್ದಾರಿ ಇದೆ. ಇದರ ಮಧ್ಯೆ ಆಯೋಗದ ಶಕ್ತಿ ಏನಿದೆ ಅದನ್ನು ಕುಂದಿಸುವಂಥ ಕೆಲಸಗಳು ಕೂಡ ಇತ್ತೀಚೆಗೆ ನಡೀತಾ ಇರೋದಂತ ನಾವು ನೋಡ್ತಾ ಇದ್ದೀವಿ. ಜೊತೆಗೆ ಈ RTI ಕಾರ್ಯಕರ್ತರು ಏನಿದ್ದಾರೆ ಅವರ ಹೋರಾಟಕ್ಕೆ ಒಂದು ಹತ್ತಿಕ್ಕುವ ಕೆಲವು RTI ಕಾರ್ಯಕರ್ತರ ಕೊಲೆಗಳು ಕೂಡ ಆಗಿರೋದನ್ನು ಕೂಡ ನಾವು ನೋಡಿದ್ದೇವೆ. ಇದೆಲ್ಲವನ್ನು ಮೀರಿ ಆಯೋಗಕ್ಕೆ ಒಂದು ವಿಶೇಷವಾದಂತಹ ಬಲ ತಂದುಕೊಡುವ ಕೆಲಸವನ್ನು ನಮ್ಮ ಎಲ್ಲ ಸ್ನೇಹಿತರು ಮಾಡ್ತಾರೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಸಾಮಾಜಿಕ ನ್ಯಾಯಕ್ಕೆ ಯಾವತ್ತೂ ಬದ್ಧವಾಗಿರುವಂಥ ಸಿದ್ದರಾಮಯ್ಯ ಅವರ ಸರ್ಕಾರ ಈ ಆಯೋಗದ ಸದಸ್ಯರು ಒಳ್ಳೆಯ ಕೆಲಸ ಮಾಡ್ತಾರೆ ಆಯುಕ್ತರು ಅಂತ ಅಂದ್ಕೊಂಡಿದ್ದಾರೆ. ಅವರೆಲ್ಲ ನಿರೀಕ್ಷೆಗಳಿಗೆ ತಕ್ಕಂತೆ ಆಯೋಗ ನಡ್ಕೊಳ್ಳುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೇನೆ. ಇನ್ನೊಂದು ಖುಷಿ ಏನಂತಂದರೆ ಎಲ್ಲರ ಜೊತೆಗೂ ನಾನು ಕೆಲಸ ಮಾಡಿದ್ದೀನಿ ಒಬ್ಬ ಪತ್ರಕರ್ತನಾಗಿ. ಮಮತಾ ಮೇಡಮ್ ಅವರು ನಾನು ಕೋಲಾರದಲ್ಲಿದ್ದಾಗ ಫಸ್ಟು ವಾರ್ತಾಧಿಕಾರಿ, ನಮ್ಮ ಜಿಲ್ಲಾ ಸಂಘದ ಅಧ್ಯಕ್ಷರು ಗೋಪಿನಾಥ್ ಅವರು ಗುರುಗಳು, ನನ್ನ ಗುರುಗಳು, ಅವರು ಕೂಡ ಇಲ್ಲಿದ್ದಾರೆ. ಫಸ್ಟು ಮೇಡಮ್ ಅಲ್ಲಿಂದ ಅವ್ರ ಜರ್ನಿಯನ್ನು ಸ್ಟಾರ್ಟ್ ಮಾಡಿದರು. ಇವತ್ತು ಕಮಿಷನರ್ ಹುದ್ದೆವರೆಗೂ ಬಂದಿರುವಂಥದ್ದು ನಿಜವಾಗ್ಲೂ ಕೂಡ ಸಂತೋಷ. ಬೆಳಗ್ಗೆ ನನಗೆ 8:30ಗೆ ಯಾವುದಾದ್ರೂ ಒಂದು ಫೋನ್ ಕಾಲ್ ಬರುತ್ತೆ ಅಂತ ಅದು ಡೆಫಿನೆಟ್ ರುದ್ರಣ್ಣವ್ರದ್ದು. ಆಗಲೇ ಶಿವಾನಂದ್ ಅವ್ರು ಹೇಳ್ದಂಗೆ, ಏನು ಸರ್ ಏನು ವಿಶೇಷ, ಫಸ್ಟ್ ಅಲ್ಲಿಂದ ಸ್ಟಾರ್ಟ್ ಮಾಡ್ತಾರೆ.
ದಿವಸಕ್ಕೆ ಒಂದು 2-3 ಸತಿ ಅವ್ರ ದೂರವಾಣಿ ಕರೆ ಇದ್ದೇ ಇದೆ. ಬಟ್ ಇತ್ತೀಚೆಗೆ ಅವ್ರು ಆಯುಕ್ತರಾದ್ಮೇಲೆ ಫೋನ್ ಮಾಡೋದು ಬಿಟ್ಬಿಟ್ಟವ್ರೆ,
ಇಲ್ಲ, ನಿನ್ನೆ ಮಾಡಿದ್ದೀನಿ.
ಫೋನ್ ಮಾಡೋದು ಬಿಟ್ಬಿಟ್ಟಿದ್ದಾರೆ. ಆದರೂ ಈಗ ಸುದ್ದಿ ಕೇಳೋಕ್ಕೇನು ಮಾಡಲ್ಲ ಅವರು, ಬೇರೆ ಏನಾದರೂ ಮಾತಾಡ್ತಾ ಇರ್ತಾರೆ. ಎಲ್ರಿಗೂ ಇವತ್ತು KWJ ಒಂದು ಅಭಿನಂದನಾ ಕಾರ್ಯಕ್ರಮವನ್ನು ಇಟ್ಕೊಂಡಿರೋದು ಭಾಳ ಸಂತೋಷ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಮಾಹಿತಿ ಹಕ್ಕು ಆಯೋಗ ಚೆನ್ನಾಗಿ ಕೆಲಸ ಮಾಡಲಿ, ನಮ್ಮ ಆಯುಕ್ತರುಗಳು ಎಲ್ಲರೂ ಕೂಡ ನಮ್ಮ ಸರ್ಕಾರದ ನಿರೀಕ್ಷೆಗೆ ತಕ್ಕಂತೆ ಕೆಲಸ ಮಾಡಲಿ ಅಂತ ಈ ಸಂದರ್ಭದಲ್ಲಿ ಹೆಚ್ಚಾಗಿ ಮಾತಾಡೋಕ್ಕೆ ಹೋಗಲ್ಲ. ಹರಿಸ್ತಾ ನಮ್ಮ ದಿನೇಶ್ ಸರ್ ಹೇಳಿದ್ರು, ಶ್ರೀನಿವಾಸ ಮೂರ್ತಿಯವರ ಒಂದು ವರದಿಯನ್ನು ಓದಿ ಅಂತ. ಖಂಡಿತ ಸರ್, ಅದು ಓದ್ಬಿಟ್ಟು ವಾರ್ತಾ ಇಲಾಖೆ ಸುಧಾರಣೆಗೆ ಏನೇನು ಅವರು ಸಲಹೆ ಸೂಚನೆಗಳನ್ನು ಕೊಟ್ಟಿದ್ದಾರೆ, ಅದಕ್ಕೆ ಕಾನೂನಿನ ಚೌಕಟ್ಟು ಕೊಡುವಂಥ ಕೆಲಸವನ್ನು ಮಾಡೋಣ ಸರ್. ಮುಂದಿನ ದಿನಗಳಲ್ಲೂ ಕೂಡ ಪತ್ರಕರ್ತರಿಗೆ ಹೆಚ್ಚು ಹೆಚ್ಚು ಅವಕಾಶಗಳು ಸಿಗುವಂಥ ನಿಟ್ಟಿನಲ್ಲಿ ನಾನು ನನ್ನದೇ ಆದಂಥ ಪ್ರಾಮಾಣಿಕವಾದ ಪ್ರಯತ್ನವನ್ನು ಮಾಡ್ತೇನೆ. ಜೊತೆಗೆ ಮಾರ್ಚ್ 7ನೇ ತಾರೀಕು ರಾಜ್ಯ ಬಜೆಟ್ ಮಂಡನೆ ಆಗ್ತಾ ಇದೆ. ಆ ಬಜೆಟ್ನಲ್ಲೂ ಕೂಡ ಏನಿದೆ ಅಂತ ನಾನು ಈಗಲೇ ಹೇಳಕ್ಕೆ ಹೋಗಲ್ಲ. ಪತ್ರಕರ್ತರಿಗೆ ಸಂಬಂಧಿಸಿದಂತೆ 2 ಸಿಹಿ ಸುದ್ದಿ ನಿಮಗೆ ಕಾಯ್ತಾ ಇದೆ.
ಆರೋಗ್ಯದೊಂದು
2 ಸುದ್ದಿ ಅಂತೂ ಇದೆ. ನಮ್ಮ ಪತ್ರಿಕಾ ವಿತರಕರ ಸಂಘದ ಅಧ್ಯಕ್ಷ ಶಂಭು ಇಲ್ಲಿದ್ದಾನೆ. ಅವರಂತೂ ಡೈಲಿ ನನಗೆ ಮೆಸೇಜ್ ಮಾಡ್ತಾನೆ ಇರ್ತಾನೆ, ವಿತರಕರಿಗೆ ಏನಾದರೂ ಮಾಡಿ ಸರ್, ಮಾಡಿ ಸರ್ ಅಂತ. ಕಾರ್ಮಿಕ ಇಲಾಖೆಯಿಂದ ಈಗಾಗಲೇ ಹಲವಾರು ಸೌಲಭ್ಯಗಳನ್ನು ಅವ್ರು ಪಡ್ಕೊಂಡಿದ್ದಾರೆ. ಎಲ್ಲರದ್ದು ಮೇಜರ್ ಡಿಮ್ಯಾಂಡ್ ಇರೋದು ಇದೆ, ವೈದ್ಯಕೀಯ ನಿಧಿ ನಮಗೆ ಕೊಡಬೇಕು ಅಂತ. ಆ ನಿಟ್ಟಿನಲ್ಲಿ ಸರ್ಕಾರ ಕೂಡ ಪ್ರಯತ್ನಗಳನ್ನು ಮಾಡ್ತಾ ಇದೆ. ಯಾಕೆ ಅಂತಂದರೆ ನಾವು ಕರೋನಾ ಸಂದರ್ಭದಲ್ಲಿ ನಮ್ಮ ಅಧ್ಯಕ್ಷರು ಶಿವಾನಂದ್ ತಗಡೂರವ್ರು ಹೇಳ್ದಂಗೆ ಪತ್ರಕರ್ತರು ಆರೋಗ್ಯದ ವಿಚಾರದಲ್ಲಿ ಎಷ್ಟು ಕಷ್ಟಪಟ್ಟರು ಅನ್ನೋದನ್ನು ನಾವೆಲ್ಲ ಕೂಡ ನೋಡ್ಬಿಟ್ಟಿದ್ದೇವೆ. ಪತ್ರಕರ್ತರೇನು ಹೆಚ್ಚಾಗಿ ಏನು ಸೌಲಭ್ಯಗಳನ್ನು ಕೇಳಲ್ಲ. ಒಂದು ಬಸ್ ಪಾಸ್ ಕೇಳಿದರು, ಅದು ಕೊಟ್ಟಾಯಿತು. ಈಗ ವೈದ್ಯಕೀಯ ಪರಿಹಾರ ನಿಧಿ ಕೇಳ್ತಿದ್ದಾರೆ. ಅದನ್ನು ತರೋ ನಿಟ್ಟಿನಲ್ಲಿ ಕೂಡ ಪ್ರಾಮಾಣಿಕವಾದಂತಹ ಪ್ರಯತ್ನವನ್ನು ಮಾಡ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಹೇಳ್ತೇನೆ. ಆಮೇಲೆ ನಮ್ಮ ಉಪಮುಖ್ಯಮಂತ್ರಿ ಈಗಾಗಲೇ ಘೋಷಣೆ ಮಾಡಿದ್ದಾರೆ, DK Shivakumar ಅವರು, ಎಲ್ರಿಗೂ ನಿವೇಶನ ಕೊಡುವಂಥ ಕೆಲಸವನ್ನು ನಮ್ಮ ಸರ್ಕಾರ ಅವ್ರ ಕೈಲಿ ಕಮಿಟ್ ಮಾಡಿಸಿದ್ದೀವಿ ಅವತ್ತು. ಈಗ ಜವಾಬ್ದಾರಿ ಅವ್ರ ಮೇಲೇ ಇದೆ. ಇಷ್ಟಾದರೆ ಪತ್ರಕರ್ತರಿಗೆ ಬಹುತೇಕ ಸೌಲಭ್ಯಗಳು ಸಿಕ್ಕಂಗೆ ಆಗ್ತದೆ ಅಂತ ನನ್ನ ಅನಿಸಿಕೆ. ಈ ಕಾರ್ಯಕ್ರಮಕ್ಕೆ ಅತ್ಯಂತ ಪ್ರೀತಿಯಿಂದ KWJನ ಎಲ್ಲ ಪದಾಧಿಕಾರಿಗಳು ನನ್ನ ಆತ್ಮೀಯವಾಗಿ ಬರಮಾಡಿಕೊಂಡಿದ್ದಾರೆ. ಅವರೆಲ್ಲರಿಗೂ ಕೂಡ ವಿಶೇಷವಾದಂತಹ ಕೃತಜ್ಞತೆಯನ್ನು ತಿಳಿಸಿ ನನ್ನ ಮಾತುಗಳನ್ನು ಕೇಳಿದ ನಿಮ್ಮೆಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸ್ತಾ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.